Hi hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ಹೂವಲ್ಲೇ ನಾವು ತುಂಬ ಚೆನ್ನಾಗಿರುವಂಥ ಒಂದು ಹಾರನ ಫೋಟೋಗಳಿಗಾಗಲಿ, ಸಣ್ಣ ಸಣ್ಣ ಪೂಜೆಗಳಲ್ಲಿ ಮನೇಲಿ ಯೂಸ್ ಮಾಡೋದಕ್ಕೆ ಒಂದು ಹಾರನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ರೋಸ್ ಬೇಕಾಗತ್ತೆ, ಹಾಗೆ ಸಾವಂತಿಗೆ ಹೂವು ಮತ್ತು ಸ್ವಲ್ಪ ಸುಗಂಧರಾಜ ಹೂವು. ಯಾವುದು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ ಹೂವಲ್ಲೇ ಚೆನ್ನಾಗಿರೋ ಹಾರನ ಹೇಗೆ ಮಾಡೋದು ಅಂತ ನೋಡೋಕ್ಕೆ ಸಿಂಪಲ್ ಆಗಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಹೂವು. ಇವಾಗ ನಾನು ಸ್ಟಾರ್ಟಿಂಗು ಫಸ್ಟು ಒಂದು ಥ್ರೆಡ್ನ ರೆಡಿ ಮಾಡಿಕೊಂಡು ನೋಡಿ, ಇವಾಗ ನಾನು ಅದನ್ನು ಯಾವುದೇ ರೀತಿ ಗಂಟನ್ನು ಹಾಕೋತಾ ಇಲ್ಲ, ನಾನು ಕಂಟಿನ್ಯೂ ಆಗಿಯೇ ಹಾರ ಹಾಕೋತಾ ಹೋಗ್ತೀನಿ. ಸುಮಾರು 18 ಸುಗಂಧರಾಜ ಹೂವನ್ನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ 18 ಹೂವು ಹಾಕೊಂಡ್ಮೇಲೆ ನಾನು ಅದನ್ನು ಇವಾಗ ಆರಾರು ಹೂವಾಗಿ ಸೆಪ್ರೇಟಾಗಿ ತೊಗೋತಾ ಇದ್ದೀನಿ. ಆ ಕಡೆ ಈ ಕಡೆ ಸ್ವಲ್ಪ ಥ್ರೆಡ್ನ ಬಿಟ್ಬಿಟ್ಟು ಈಗ ನೋಡಿ, ಈ ರೀತಿ ನಾನು 6 ಹೂವು ತೊಗೊಂಡು ಆ ಕಡೆ ಸ್ವಲ್ಪ ದಾರ, ಈ ಕಡೆ ಸ್ವಲ್ಪ ದಾರ ಬಿಟ್ಟು ಇದೇ ರೀತಿಯೇ ಆರಾರನ್ನ ತೊಗೋತಾ ಇದ್ದೀನಿ. ನೋಡಿ, ಇವಾಗ 3 ರೆಡಿಯಾಗಿರೋ ಕುಚ್ಚನ್ನು ನಾನು ಒಟ್ಟಿಗೆ ಸೇರಿಸಿ ಜೋಡಿಸ್ಕೊಂಡು ಎರಡೂ ಸೈಡ್ನೂ ಗಟ್ಟಿಯಾಗಿ ಗಂಟು ಹಾಕೋತಾ ಇದ್ದೀನಿ. ನೀವು ಆ ಗಂಟನ್ನು ಕಟ್ ಮಾಡ್ಕೊಳ್ಳೋ ಹಾಗಿದ್ರೆ ಮಾಡ್ಕೊಳ್ಳಿ, ಇಲ್ಲ ನೆಕ್ಸ್ಟ್ಗೆ ಅದರಿಂದನೇ ಜಾಯಿಂಟ್ ಮಾಡಿಕೊಂಡ್ರು ಮಾಡ್ಕೋಬೋದು. ಆದರೆ ನಾನು ಅದನ್ನು ಕಟ್ ಮಾಡ್ಕೊಂಡು ಒಳಗಡೆಯಿಂದ ಜಾಯಿಂಟ್ ಮಾಡ್ಕೋಬೇಕು ಅಂತ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದೇ ಥರ ನಾವು 4 ಹೂವದು ರೆಡಿ ಮಾಡ್ಕೊಂಡಿದ್ದೀನಿ, ಎರಡು ಸೈಡ್ಗೆ ಎರಡೆರಡು ಅನ್ನೋ ರೀತಿ. ಈಗ ನೆಕ್ಸ್ಟು ನಾವು ರೋಸ್ನ ಒಂದು ಪೊಣಿಸ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಶಾವಂತಿಗೆ ಹೂವು, ಹಾಗೆ ಮತ್ತು ಇನ್ನೊಂದು ರೋಸು, ಇದು ಮೂರು ಕೂಡ ನಾವು ಪೋಣಿಸ್ಕೋಬೇಕು. ಇದಕ್ಕೂ ಯಾವುದೇ ರೀತಿ ಗಂಟು ಹಾಕೊಳ್ಳೋ ಹಾಗಿಲ್ಲ. ಸೇಮ್ ಅದು ಹೇಗೆ ಮಾಡಿದ್ವಲ್ಲ ಆ ಕಡೆ ಈ ಕಡೆ ಥ್ರೆಡ್ ಬಿಟ್ಬಿಟ್ಟು ಅದೇ ರೀತಿಯೇ ಇದನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನಮಗೆ 3 ಬೇಕಾಗುತ್ತೆ. ಆ ಕಡೆ ಈ ಕಡೆ ಸೈಡ್ಗೆ 2 ಬೇಕು, ಹಾಗೆ ಸೆಂಟರಲ್ಲಿ 1 ಬೇಕು. ಇದೇ ರೀತಿ 3 ಒಂದು ಕುಚ್ಚನ್ನ ರೆಡಿ ಮಾಡ್ಕೋತಾ ಇದ್ದೀನಿ ಇವಾಗ. ಈಗ ನಾವು ರೆಡಿ ಮಾಡಿರೋಂಥ ಒಂದು ಸುಗಂಧರಾಜ ಕುಚ್ಚನ್ನ ರೋಸು ಮತ್ತು ಶಾವಂತಿಗೆ ಹೂವು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಕುಚ್ಚು ಜೊತೆಗೆ ಕಟ್ಕೋಬೇಕಾಗುತ್ತೆ. ತುಂಬ ಈಸಿ ಇದೆ, ನೋಡೋದಕ್ಕೆ ಕಷ್ಟ ಅನಿಸ್ಬೋದು, ತುಂಬ ಬೇಗ ಮುಗ್ದೋಗುತ್ತೆ. ಒಂದು 10 ನಿಮಿಷದಲ್ಲೇ ಈ ಚೆನ್ನಾಗಿರುವಂಥ ಒಂದು ಹಾರ ರೆಡಿ ಆಗುತ್ತೆ. ನೋಡಿ, ಇವಾಗ ನಾನು ನೆಕ್ಸ್ಟು ಮತ್ತೆ ಇನ್ನೊಂದು ಕುಚ್ಚನ್ನ ರೆಡಿ ಮಾಡ್ಕೋಬೇಕು. ಈಗ ಇನ್ನೂ ಒಂದು ಸ್ವಲ್ಪ ಆ ಕಡೆ ಸೈಡ್ ಥ್ರೆಡ್ ಬಿಟ್ಟಿರ್ತೀವಲ್ಲ, ಹಾಗೆ ಇನ್ನೊಂದು ಕುಚ್ಚಿಗೆನೂ ಅದೇ ರೀತಿ ಕಟ್ಕೋಬೇಕಾಗತ್ತೆ. ಈ ರೀತಿ ಎರಡು ಕಡೆನೂ ಕಟ್ಕೊಂಡ್ರೆ ಒಂದು ಸೈಡ್ ಬೇಕಾಗುವಂಥ ಒಂದು ಹಾರ ರೆಡಿ ಆಗುತ್ತೆ. ಇದೇ ರೀತಿಯೇ ನಾನು ಇನ್ನೂ ಒಂದು ಸೈಡು ಕೂಡ ಕಟ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಸೆಪ್ರೇಟಾಗಿ ಗಂಟು ಗಟ್ಟಿಯಾಗಿ ಕಟ್ಕೊಳ್ಳಿ, ಯಾಕಂದರೆ ಅಲ್ಲಿ ಸ್ಪೇಸು ದಾರ ಕಂಡ್ರೆ ಚೆನ್ನಾಗಿ ಕಾಣಿಸಲ್ಲ.
ನೋಡಿ, ನಾನು ಅದೇ ರೀತಿ ಎರಡು ಸೈಡು ರೆಡಿ ಮಾಡಿಕೊಂಡು ಇವಾಗ ಇನ್ನೊಂದು ಸ್ವಲ್ಪ ದಾರ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಯಾಕಂದರೆ ಆ ಎರಡು ಸೈಡ್ನು ದಾರಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಕ್ಕೆ ನೀವು ದಾರ ಬಿಟ್ಕೊಂಡಿದ್ರೆ ಅದು ಅದು ಸೇರಿಸಿನೇ ಕಟ್ಕೋಬೋದು. ಬಟ್ ನಾನು ಅದನ್ನು ಸೆಪ್ರೇಟಾಗಿಯೇ ಕಟ್ಕೋತೀನಿ. ಅಂದರೆ ಅದು ಕುಚ್ಚು ಕೆಳಗಡೆಗೆ ಅದೇ ಸೆಪ್ರೇಟಾಗಿ ಬರಲಿ, ಹೂವು ಎಳಿಬಾರ್ದು ಅಂತ ಹೇಳಿ. ನೋಡಿ, ಇವಾಗ ಇನ್ನೂ ಒಂದು ಕುಚ್ಚು ರೆಡಿ ಇತ್ತಲ್ಲ, ಅದನ್ನು ಕೂಡ ಅದ್ರ ಜೊತೆಗೆ ಕಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕೂಡ ರೆಡಿ ಆಯಿತು ಇವಾಗ. ಈಗ ನೆಕ್ಸ್ಟು ಬಂದು ಕೆಳಗಡೆಗೆ ಬರುತ್ತಲ್ಲ, ಆ ಒಂದು ಕುಚ್ಚನ್ನ ರೆಡಿ ಮಾಡ್ಕೊಳ್ಳೋಣ. ಈಕ್ವಲ್ ಆಗಿ ರೆಡಿ ಮಾಡಿಕೊಂಡು ಈಗ ನೋಡಿ, ಅದಕ್ಕೂ ಕೂಡ ನಾನು ಒಂದು ರೋಸ್ ಹಾಕೋತಾ ಇದ್ದೀನಿ. ಇದಕ್ಕೆ ನೀವು ಗಂಟು ಹಾಕೋಬೇಕು. ಫಸ್ಟು ರೋಸ್ ಹಾಕ್ಕೊಂಡು ಇದೇ ರೀತಿ 4 ಸುಗಂಧರಾಜನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ಈ 3 ಕುಚ್ಚು ರೆಡಿ ಮಾಡಿದ್ದೀನಿ. ಸೇಮ್ ಅದೇ ರೀತಿಯೇ ಆ ಕುಚ್ಚನ್ನ ಒಟ್ಟಿಗೆ ಗಂಟು ಹಾಕ್ಕೊಂಡು ಸ್ವಲ್ಪ ದಾರ ಬಿಡಬೇಕಾಗುತ್ತೆ ಅದು, ಯಾಕಂದರೆ ನಾವು ಇನ್ನೂ ಒಂದು ರೋಸ್ಗೆ ಜಾಯಿಂಟ್ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಆ ದಾರನ ಅಲ್ಲಿಗೆ ಗಟ್ಟಿಯಾಗಿ ಕಟ್ಕೊಬಿಟ್ರೆ ಈ ಒಂದು ಹಾರ ಮುಗಿಯುತ್ತೆ. ನೋಡೋಕ್ಕೆ ತುಂಬ ಜಾಯಿಂಟಿಂಗ್ ಇದೆ, ಕಷ್ಟ ಇದೆ ಅನಿಸ್ಬೋದು, ಆದರೆ ತುಂಬ ಕಡಿಮೆ ಸಮಯದಲ್ಲೇ ಮುಗ್ದು ಹೋಗುವಂಥ ಬ್ಯೂಟಿಫುಲ್ ಆಗಿರುವಂಥ ಹಾರನ ಹೇಗೆ ಮನೇಲೇ ಮಾಡೋದು ಅಂತ ತೋರಿಸಿದ್ದೀನಿ. ಹಾಗೆ ಈ ಎಕ್ಸ್ಟ್ರಾ ಒಂದು ದಾರನ ನಾನು ಎರಡು ಒಂದು ಥ್ರೆಡ್ಡಲ್ಲಿ ತೊಗೊಂಡು ಅದಕ್ಕೆ ಜಾಯಿಂಟ್ ಮಾಡ್ತೀನಿ. ಯಾಕಂದರೆ ಈಗ ಒಂದು ಹಾರ ರೀತಿ ಹಾಕ್ಕೊಳ್ಳೋದಕ್ಕೆ ಎರಡು ಸೈಡು ಏನು ಕೊರಳಿಗೆ ನಾವು ಹಾಕಬೇಕಾದ್ರೆ, ದೇವ್ರ ಫೋಟೋಗೆ ಹಾಕಬೇಕಾದ್ರೆ ಒಂದು ಥ್ರೆಡ್ಡಿನ ಸಹಾಯ ಬೇಕಾಗುತ್ತಲ್ಲ, ಆ ಒಂದು ಥ್ರೆಡ್ಡಿನ ಸಹಾಯಕ್ಕೋಸ್ಕರ ಈಗ ಎರಡು ಸೇರಿಸಿ ಒಂದು ಕಡೆಗೆ ಕಟ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಸಿಂಪಲ್ ಆಗಿರುವಂಥ ಬ್ಯೂಟಿಫುಲ್ ಹಾರನ ಹೇಗೆ ಮನೇಲೇ ಮಾಡ್ಬೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching friends.